ಹಾಗಾಗಿ ಒಂದ ಎರಡಲ್ಲ, ಇವತ್ತು ನೂರಾರು ಸಮಸ್ಯೆಗಳು ಆ, ಬೃಹತ್ ಆಕಾರಕ್ಕೆ ಬೆಳೆದಿದೆ. ಉದಾಹರಣೆಗೆ ಧರ್ಮಸ್ಥಳ ಧರ್ಮಾಧಿಕಾರಿ ಅಂತ ಹೇಳ್ತಾರೆ, ಅವ್ರು ಯಾವ ಧರ್ಮ ಮಾಡ್ತಾ ಇದಾರೆ ನನ್ಗಂತೂ ಗೊತ್ತಿಲ್ಲ. ಮಾತಾಡ್ತಾ ಇರೋದು ಕರ್ನಾಟಕ ಪೂರ ಕರ್ಮ ಮಾಡ್ತಾ ಇದ್ದಾರೆ, ಅಲ್ಲೋಗಿ ಅದೇನು ಧರ್ಮ ಕಟ್ಕೋತಾರೆ ನನಗೆ ಗೊತ್ತಿಲ್ಲ. ಆ ಮಹಾನ್ ಧರ್ಮಾಧಿಕಾರಿಗಳು ದಯವಿಟ್ಟು ಆ ಧರ್ಮಸ್ಥಳದ ಸಂಘ ಏನಿದೆ ಅದನ್ನು ಬ್ಯಾನ್ ಮಾಡಿ. ಈಗ ಪ್ರತಿಯೊಬ್ಬ ಮಹಿಳೆ ವಾರಕ್ಕೆ ವಾರಕ್ಕೊಂದ್ಸಲ ದುಡ್ಡು ಕಟ್ಟೋಕೆ ಅವಳಿಗೆ ದುಡ್ಡಿದ್ರೆ ಸಾಲ ಯಾಕೆ ತಗೊಳಕ್ ಹೋಗ್ತಾಳೆ? ಆ ಅಮ್ಮನ ಹತ್ರ ದುಡ್ಡು ಇಲ್ದೇ ಇರುತ್ತೆ ತಾನೇ ಸಾಲ ತಗೊಳ್ಳೋದು. ಆ ದುಡ್ಡು ಕಟ್ಟಕ್ ಆಗದೆ ಇರೋದಕ್ಕೆ ಏನು ಮರು ನಾಲ್ಕು ಜನ ಮರ್ಯಾದೆ ಹೋಗುತ್ತೆ ಅಂತೇಳಿ ಇವತ್ತು ಊರು ಬಿಡ್ತಾ ಇದ್ದಾರೆ, ಸಾವಿನ ದಾರಿ ಮಾಡ್ತಾ ಇದ್ದಾರೆ, ಕೆಲವೊಂದು ಬೇರೆ ಬೇರೆ ದಾರಿ ಹಿಡಿತಾ ಇದ್ದಾರೆ. ದಯವಿಟ್ಟು ಆ ಧರ್ಮಾಧಿಕಾರಿಗೆ ನಂಗೆ ಒಂದು ಧಿಕ್ಕಾರ. ದಯವಿಟ್ಟು ಇವತ್ತಿಗೆ ಸ್ಟಾಪ್ ಮಾಡಿ ನಿಮ್ಮ ಧರ್ಮಸ್ಥಳದ ಧರ್ಮ ಸಂಘ ಸಂಘಸ್ಥೆ ಆ ಸಂಘದ ಹಣದ ವ್ಯವಹಾರವನ್ನು ಸ್ಟಾಪ್ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಇಲ್ಲ ಅಂದ್ರೆ ಮುಂದೊಂದು ದಿನ ನಾನು ಇದು ನಾಳೆ ಎರಡು ವರ್ಷದಲ್ಲೇ ಒಂದ್ಸಲ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿದೆ ಆ ಧರ್ಮಾಧಿಕಾರಿಯವರಿಗೆ, ದಯವಿಟ್ಟು ಅವರು ಇದನ್ನು ಸ್ಟಾಪ್ ಮಾಡಲಿ, ಅವ್ರ ಧರ್ಮಸ್ಥಳ ಸಂಘನ ಸ್ಟಾಪ್ ಮಾಡಲಿ ಅಂತೇಳಿ. ಕರ್ನಾಟಕದ ನಮ್ಮ ರೈತ ಪರ್ವ ಏನಿದೆ ಇಡೀ ಜಿಲ್ಲೆ, ತಾಲೂಕು, ಗ್ರಾಮದ ಮಟ್ಟದಲ್ಲಿ ಮುಂದೊಂದು ದಿನ ದೊಡ್ಡದ ಹೋರಾಟ ಮಾಡೋಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀವಿ, ಆ ಧರ್ಮಾಧಿಕಾರಿಯವರಿಗೆ ಖಂಡಿತ ನೇರವಾಗಿ ಹೇಳಿ, ರೈತ ಪರ್ವದವರು ಈ ರೀತಿ ಹೇಳಿದ್ದಾರೆ ಸ್ವಾಮಿ, ನಿಮ್ಮ ಧರ್ಮ ಧರ್ಮಸ್ಥಳದಲ್ಲಿ ಇಟ್ಕೊಳ್ಳಿ, ಪ್ರತಿ ಗ್ರಾಮದವರಿಗೂ ತಲುಪೋ ರೀತಿ ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಸರ್, ಧರ್ಮಾಧಿಕಾರಿಗಳ ದುಡ್ಡು ನಾವು ಕೂಡ ಹಣ ಕಾಣಿಕೆ ರೂಪದಲ್ಲಿ ಬರುತ್ತೆ, ಮತ್ತು ನಾವು ಏನೋ ಯಾವುದೋ ಒಂದು ತಪ್ಪು ಮಾಡಿರ್ತೀನಿ, ನನ್ನ ಪಾಪ ಕ ವಿಮೋಚನೆ ಆಗುತ್ತೆ, ಲಕ್ಷಾಂತರ ರೂಪಾಯಿ ಉಂಡಿ ಹಾಕ್ತೀನಿ, ಅದೇ ಉಂಡಿ ದುಡ್ಡು ತಗೊಂಡು ನನಗೆ ರಿಟರ್ನ್ ಕೊಡುತ್ತೆ. ಕರ್ಮ ರಿಟರ್ನ್ ಅಂತಾರಲ್ಲ, ಅದು ಇದೆ, ಆ, ಆ, ನಮ್ಮ ಸುತ್ತನೇ ಗಿರಿಕೆ ಹೊಡಿತೈತೆ ಸರ್. ಖಂಡಿತ ನೂರಕ್ಕೆ ನೂರು ಆ ಆ ಧರ್ಮಸ್ಥಳ ಸಂಘಟನೆಯಿಂದ ಎಷ್ಟೋ ಮಹಿಳೆಯರು ಊರು ಬಿಟ್ಟಿದ್ದಾರೆ, ನ್ಯಾಣ ಕೊಟ್ಟಿದ್ದಾರೆ, ಕೆಲವೊಂದು ಬೇರೆ ಬೇರೆ ದಾರಿ ಹಿಡಿತಿದ್ದಾರೆ. ದಯವಿಟ್ಟು ನಮ್ಮ ಅಕ್ಕ ತಂಗಿಯರು, ನಮ್ಮ ತಂದೆ ತಾಯಂದಿರು ಈ ಈ ಸ್ಥಿತಿಗೆ ಹೋಗೋದು ಬೇಡ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಸರ್. ಸರ್, ಖಂಡಿತ ಆ ಕೇಸು ಹಾಕಿದ್ದಾರೆ, ಆಗ್ತಾ ಇದ್ದಾರೆ. ಇವು ಈಗ ನೋಡಿ, ಇನ್ನೊಂದು ಒಂದೆರಡು ಮೂರು ತಿಂಗಳಲ್ಲಿ ನೂರಾರು ಸಾವಿರಾರು ಕೇಸ್ಗಳು ಧರ್ಮಸ್ಥಳ ಸಂಘಾಧಿಕಾರಿಗಳು ಬೀಳುತ್ತೆ ಸರ್. ಮೈಕ್ರೋ ಫೈನಾನ್ಸ್ ರೀತಿಗಿಂತನೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಅವರು ತಿಂಗಳಿಗೆ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಪರ್ಸೆಂಟ್ ಬೀಳ್ಬೋದು, ಧರ್ಮಸ್ಥಳ ಧರ್ಮಾಧಿಕಾರಿದವ್ರು ತರ್ಟಿ ಏಯ್ಟ್ ಪರ್ಸೆಂಟ್ ಬೀಳುತ್ತೆ. ಸ್ವಲ್ಪ ಕೂತು ಲೆಕ್ಕಾಚಾರ ಹಾಕಿ ನೋಡಿ, ಆ, ಬೀಳುತ್ತೆ.